Darshan ಭೇಟಿ ಮಾಡಬೇಕು ಅಂತ ಅಭಿಮಾನಿಯೋರ್ವನ ರಂಪಾಟ. ಜೈಲ್ ಚೆಕ್ ಪೋಸ್ಟ್ ಬಳಿ ರಸ್ತೆಯಲ್ಲಿ ಕುಳಿತಿದ್ದಾನೆ ಅಭಿಮಾನಿ. ಮದ್ಯಪಾನ ಮಾಡಿ ದರ್ಶನ್ ನೋಡ್ಬೇಕು ಅಂತ ಬಂದಿದ್ದ ವ್ಯಕ್ತಿ ದರ್ಶನ್ ನೋಡ್ಬೇಕು ಅಂತ ಕಣ್ಣೀರು ಹಾಕಿದ್ದಾನೆ ವ್ಯಕ್ತಿ. ಆತನನ್ನ ಮನವೊಲಿಸಿ ಕಳುಹಿಸಿದ್ದಾರೆ ಆ ಪೊಲೀಸರು.
ವೆಯ್ಟ್ ಮಾಡಿ ಸರ್, ಅವ್ರು ಹೇಳ್ತಿರೋದು ವೇಟ್ ಮಾಡ್ತಾ ಹೇಳ್ತಿರೋದು. ನಾನು ಮೀಟ್ ಮಾಡಲೇಬೇಕು. ನಾನು ನನ್ನ ಪ್ರಾಣ ಸ್ನೇಹಿತ ನಾನು ದರ್ಶನ್, ನನಗೆ ನಾನು ನೋಡಲೇಬೇಕು. ಇವ್ರು ಹೇಳ್ತಿರೋದು ಇವ್ರು ಇವ್ರು ಹೇಳ್ತಿರೋದು ಕೇಳಿಸ್ಕೊಂಡ್ರ?
ಸಾಕು ಬಿಡಿ ಅಣ್ಣ.
ನಾನು ಮೀಟ್ ಮಾಡಿ ನೋಡ್ಬೇಕಷ್ಟೇ. ನಾನು ಅವಕಾಶ ಮಾಡಿಕೊಡಿ, ಅದು ಕಾನೂನಲ್ಲಿ ಇಲ್ವಾ? ಅದು ನಾನು ನೋಡ್ಬೇಕಷ್ಟೇ. ದಯಮಾಡಿ ನಿಮ್ ಖಾಲಿ ಮುಗಿಲ್ಲ, ನಿಮ್ ಖಾಲಿ ಮುಗಿಲ್ಲ, ನಾನು ನೋಡ್ಬೇಕಷ್ಟೇ ಅವ್ರನ್ನ. ನಾ ಅವ್ರು ನೋಡ್ಬೇಕಷ್ಟೇ.
ಈ ಕಡೆ ಬರ ಕಡೆ
ನಡೀರಿ ನಡೀರಿ, ಹಿಂಗೆಲ್ಲ ಬರ್ಬಾರ್ದು.
ಸಾಮಾನ್ಯ ವ್ಯಕ್ತಿ ಅಷ್ಟೇ ಹೊರತು ಬೇರೆ
ಹೌದು, ಹಿಂಗೆಲ್ಲ ಬರ್ಬಾರ್ದು. ಜೈಲ್ ಹತ್ರ ಒಬ್ಬನೇ ಹಿಂಗೆಲ್ಲ ಬರ್ಬಾರ್ದು. ಈ ತರ ಪರಿಚಯ ಎಲ್ಲ.
ಆಯ್ತು, ಕ್ಷಮಿಸಿದ್ದೀನಿ. ನನಗೆ ಅವ್ರನ್ನ ತೋರಿಸ್ಬೇಕಷ್ಟೇ. ನಾನು ನೋಡ್ಲೇ ನಾನು ನೋಡ್ಲೇಬೇಕು, ನಾನು ನೋಡ್ಲೇಬೇಕಷ್ಟೇ. ಇಲ್ಲಿ ಯಾವುದು ಟೀಮ್ ಇಲ್ಲ, ನಾನು ಒಬ್ಬ ಸಿಂಗಲ್ ಆಗಿ ಬಂದಿರೋದು. ನಾನು ಯಾರು ಟೀಮ್ ಕಾರ್ಡ್ ಬಂದಿಲ್ಲ. ಯಾಕೆ ಚೆಕ್ ಮಾಡ್ಕೊಳ್ಳಿ, ಹಿಂದ್ಗಡೆ ಮುಂದೆ ಟೀಮ್ ಇದೆಯಾ? ಇಲ್ಲ ರೀ, ನಾನು ಒಳಗೆ ನೋಡ್ಬೇಕು ಅವ್ರನ್ನ. ಆ ಥರ ಆಗಲ್ಲ ಅಂದ್ರೆ ಏನದು ಅರ್ಥ? ಅದು ಕಾನೂನು ಇಲ್ವಾ ಹಂಗಾರೆ?
ಕಾನೂನಲ್ಲಿ ಕ್ಲೋಸ್ ಆಗಿದೆ ಅವ್ರಿಗೆ ಎಂಟ್ರಿ.
ಅಲ್ಲಲ್ಲ, ಕಾನೂನು ಇಲ್ವಾ ಹಂಗಾರೆ?
ನಡೀರಿ, ಕಾನೂನಲ್ಲಿ ಕ್ಲೋಸ್ ಆಗಿದೆ.
ನಾನು ನೋಡ್ಬೇಕು ಅವ್ರನ್ನ, ನಾನು ಅವ್ರನ್ನ ನೋಡ್ಲೇಬೇಕು. ನನ್ನ ಪ್ರಾಣ ಅವರು, ನನ್ನ ಪ್ರಾಣ.
ಇದು ಜೈಲು, ಜೈಲು.
ಇಲ್ಲ ಸ್ವಾಮಿ, ಜೈಲಲ್ಲಿ ಅವಕಾಶ ಇದೆ, ಅವಕಾಶ ಕೊಡಿ, ದಯಮಾಡಿ
ಏ ಮಾತಾಡ್ಬಿಡಿ, ಮಾತಾಡ್ಬಿಡಿ.
ಆಯ್ತು, ನಡೀರಿ ನಡೀರಿ, ಮುಂದೆ ನಡೀರಿ.
ದಯಮಾಡಿ ಕೊಡಿ, ದಯಮಾಡಿ ಕೊಡಿ, ದಯಮಾಡಿ ಸರ್.
ಆಯ್ತು, ನಡೀರಿ ನಡೀರಿ.
ದಯಮಾಡಿ ನಾನು ನೋಡ್ಲೇಬೇಕು ಸರ್. ನಾನು ಸತ್ಯ ಹೋಗ್ಬಿಡ್ತೀನಿ, ಸತ್ಯ ಹೋಗ್ಬಿಡ್ತೀನಿ, ಸತ್ಯ ಹೋಗ್ಬಿಡ್ತೀನಿ, ಹೋಗತ್ತ. ಕಾನೂನೇ ಸುಳ್ಳು, ಇಲ್ಲಿ ಕೋರ್ಟ್ ಇಲ್ಲ, ಕಾನೂನು ಇಲ್ಲ, ಯಾವುದೂ ಇಲ್ಲ, ಎಲ್ಲ ಸುಳ್ಳು. ನಾನು ನೋಡ್ಲೇಬೇಕು ಅವ್ರನ್ನ. ಎಲ್ಲಿ ಏನ್ ಮಾಡ್ತಾರೆ? ರಾಜ್ಕುಮಾರ್ನ ಮತ್ತೆ ಕಾನೂನನ್ನ ಕಾಪಾಡಿದ್ದಾರೆ ಅವರು, ಚಿಕ್ಕದು ಕಾಪಾಡಿದ್ದಾರೆ. ಏನೋ ಒಂಚೂರು ಆಗೋಗಿದೆ, ಬಿಟ್ಟಾಕ್ರಿ ಅದನ್ನ. ಇಷ್ಟೊತ್ತಿಗೆ ಬಿಡಿಯಲ್ಲ ಮಾಡ್ತೀರಲ್ರಿ, ಏನ್ರಿ ಇದೆಲ್ಲ?
ದೇವರಣೆಗೆ ಹೇಳ್ತೀನಿ, ದೇವರಣೆಗೆ ಹೇಳ್ತೀನಿ, ಕಾನೂನು ಇದೆ ಅಂದರೆ ನಮ್ಮ ದರ್ಶನ್ ಸಾರು ಹೊಡೀರಿ ಕೈ, ಏನು ಹೇಳ, ಹೊಡೀರಿ ಕೈ ಇತ್ತಾಕತ್ತು. ಜೈಲಿದ್ಯಾ? ನಿಜ ಅದು, ಅದು ಸಾಮಾನ್ಯ, ಅದು ಸಾಮಾನ್ಯ ಅಲ್ಲ, ನಿಜ ಅದು. ಇವತ್ತು ಕಾನೂನಿದೆ, ಕಾನೂನಿದೆ, ನಿಜವಾಗ್ಲೂ ಹೇಳ್ತೀನಿ. ಅಂದರೆ ಕಾನೂನಿಗೆ ಬೆಲೆ ಕೊಡ್ತಾರೆ. ಅಂದರೆ ದರ್ಶನ್ ಅವರು ಸ್ವಲ್ಪ ಸಣ್ಣ ಪುಟ್ಟ ತಪ್ಪು ಮಾಡ್ತಾರೆ, ನೀವು ಮಾಡಲ್ಲ ಹಂಗಾರೆ? ನೀವು ಮಾಡಲ್ವಾ? ದರ್ಶನ್ ಅವರು ತಪ್ಪು ಮಾಡಿಲ್ಲ, ಸ್ವಲ್ಪ ಪೆಟ್ಟಾಗಿದೆ ಅಷ್ಟೇ. ಅಷ್ಟು ದೊಡ್ಡ ವ್ಯಕ್ತಿ ತಪ್ಪು ಮಾಡ್ತಾನೇನ್ರಿ? ಮಾಡ್ತಾರ್ರಿ ತಪ್ಪು. ಹಾಗಾದ್ರೆ ತಪ್ಪು ಒಪ್ಕೊಳ್ಳಬೇಕಾಗತ್ತೆ. ಅದನ್ನು ಶಿಕ್ಷೆ ಕಾನೂನು ನೋಡ್ಕೊಳ್ಳುತ್ತೆ, ನೋಡ್ಕೊಳ್ಳೋದು ಕಾಣೋದು. ಬಟ್ ನಮ್ಮ ಯಜಮಾನರು ಆ ಥರ ತಪ್ಪು ಮಾಡಬಾರ್ದಿತ್ತು, ಆಗಿದೆ. ಅದಕ್ಕೆಲ್ಲ ಗೌರವ ಕೊಡ್ತೀನಿ. ನನ್ನ ಅಣ್ಣ ನೋಡಲೇಬೇಕು ನಾನು, ನನ್ನ ಅಣ್ಣ ನನ್ನ ಅಣ್ಣ ನೋಡಲೇಬೇಕು ನಾನು, ನಾನು ನೋಡಲೇಬೇಕು. ನಾನು ಅವಕಾಶ ಮಾಡಿಕೊಟ್ಟು ದಯವಿಟ್ಟು, ನಿಮ್ಮ ಕಾಲಿ ಮುಗಿತೀನಿ, ಅವಕಾಶ ಮಾಡಿಕೊಡಿ ದಯವಿಟ್ಟು, ನಾನು ನೋಡಲೇಬೇಕು. ಅವರು ದೊಡ್ಡ ಅವರು ರೀ, ಎಷ್ಟೆಲ್ಲ ಒಳ್ಳೆ ಒಳ್ಳೆ ಕೆಲಸವನ್ನು ಯಾವುದೋ ಪರಿಹಾರ ಮಾಡ್ತಿಲ್ಲ ನೀವೆಲ್ಲ ಮೀಡಿಯಾದವರು, ಬರೀ ಕೆಟ್ಟದಲ್ಲಿ ಹೇಳ್ತೀರಲ್ಲ. ಯಾಕೆ ಯಾಕೆ ಒಳ್ಳೇದು ಮಾಡಿಲ್ಲ ಅವರು? ಆನೆ ಸಾಕಿದ್ದಾರೆ, ಕುದುರೆ ಸಾಕಿದ್ದಾರೆ, ಹೇಳ್ರಿ, ಮಾಡಿಲ್ವಾ? ಮಾಡೇ ಇಲ್ವಾ ಅಂದೆ. ಬರೀ ಕೆಟ್ಟದಲ್ಲೇ ಹೇಳ್ತೀರ, ಪ್ರಜೆ ಮಾಡ್ತೀರಲ್ಲ. ಒಳ್ಳೇದು ಪ್ರಜೆ ಮಾಡ್ರಿ. ಮಾಡಿದವರು ಮಾಡಿಲ್ಲ ಒಳ್ಳೇದು ಯಾವುದು ಮಾಡಿಲ್ವ ಅವರು? ನಾನು ಅವ್ರು ನೋಡಬೇಕು ಅಷ್ಟೇ. ನನಗೆ ನನ್ನ ಪ್ರಾಣ ಸ್ನೇಹಿತ, ನನಗೆ ನನ್ನ ಪ್ರಾಣ ಅವರು, ನನಗೆ ಪ್ರಾಣ ಕೊಟ್ಟಂಗೆ ನಾನು ನೋಡಬೇಕು, ಮೀಟ್ ಮಾಡಬೇಕು ಅಷ್ಟೇ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.